ಮಾನ್ಯ ಉಚ್ಚ ನ್ಯಾಯಾಲಯದ ನಿರ್ದೇಶನದಂತೆ ಈ ದಿನ ಮಾಲೂರು ವಿಧಾನಸಭಾ ಕ್ಷೇತ್ರದ ಒಂದು ಮತ ಎಣಿಕೆಯಲ್ಲಿ ಏನು ವಿವಾದ ನಡೀತಾ ಇದೆ, ಅದಕ್ಕೆ ಸಂಬಂಧಿಸಿದಂತೆ ಸ್ಟ್ರಾಂಗ್ ರೂಮನ್ನು ಓಪನ್ ಮಾಡೋದಕ್ಕೆ ನಾವು ಚುನಾವಣಾ ಆಯೋಗದ ಅನುಮತಿಯನ್ನು ಪಡ್ಕೊಂಡಿದ್ವಿ.
ನನ್ನ ಲೋಗೋ ಕಾಣಿಸ್ತಾ ಇಲ್ಲ.
ಚುನಾವಣಾ ಆಯೋಗ ಸ್ಟ್ರಾಂಗ್ ರೂಮನ್ನು ಓಪನ್ ಮಾಡಿ ಅದರಿಂದ ಇರುವಂಥ ದಾಖಲೆಗಳನ್ನು ತೆಗೆದುಕೊಳ್ಳಿ ಅಂತ ಹೇಳಿದರು. ನಮಗೆ ಬೇಕಾದಂಥ ದಾಖಲೆಗಳನ್ನು ಇವತ್ತು ನಮ್ಮ ಸ್ಟ್ರಾಂಗ್ ರೂಮ್ನಲ್ಲಿ ನೋಡಿದ್ವಿ. ಎಲ್ಲ ದಾಖಲೆಗಳು ಬೇರೆ ಎಲ್ಲ EVM ಮತ್ತು ಎಲ್ಲ ದಾಖಲೆಗಳಿದ್ದಾವೆ. ಆದರೆ ಅವರಿಗೆ ಬೇಕಾದಂಥ ದಾಖಲೆಗಳು ಇರಲಿಲ್ಲ. ನಮ್ಮ ಟ್ರೆಜರಿ, ಮಾಲೂರು ಟ್ರೆಜರಿಯಲ್ಲಿ ಇಟ್ಟಿರಬಹುದು ಅನ್ನೋದು ಮತ್ತೊಂದು ಅಭಿಪ್ರಾಯ ಇದೆ. ಆದ್ದರಿಂದ ಈಗ ಮಾಲೂರು ಟ್ರೆಜರಿಯಲ್ಲಿ ನಾವು ಓಪನ್ ಮಾಡಿ ಆ ದಾಖಲೆಗಳೇನಾದರೂ ಇದ್ದರೆ ಅದನ್ನು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತೀವಿ.
ಸರ್, ಏನು ದಾಖಲೆ ಕೇಳಿದ್ರು?
ಸೊ ಒಂದು CCTV ಫುಟೇಜನ್ನು ಕೇಳಿದ್ದಾರೆ. ಜೊತೆಗೆ ಏನು ಕೌಂಟಿಂಗ್, ರೌಂಡ್ಸ್ ಕೌಂಟಿಂಗ್ ಇದೆ, ಆ ರೌಂಡ್ ವೈಸ್ ಕೌಂಟಿಂಗ್ ಏನಾಗಿತ್ತು ಅದು ಇದೆ, ಸ್ಕ್ರೂಟ್ನಿ ಫಾರ್ಮ್ಸ್ ಎಲ್ಲ ಇದೆ, ಅದು ನಮ್ಮ ಹತ್ರ ಅವೈಲಬಲ್ ಇದೆ. ಈ ಒಂದು ಹಾರ್ಡ್ ಡಿಸ್ಕು ಮತ್ತು ಏನು CCTV footage ಇದೆ, ಅದನ್ನು ನಾವು ನೋಡಬೇಕಾಗುತ್ತೆ.
ಈಗ ನೆಕ್ಸ್ಟು ಆ ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡಿನೇ ಕೊಡಬೇಕಾ ಅಥವಾ ಬೇರೆ?
ಅಲ್ಲ, ಏನಿದೆ ಅದನ್ನು ಕೋರ್ಟ್ ಮುಂದೆ ಹೇಳ್ತೀವಿ, ಏನಿಲ್ಲ ಅದನ್ನು ಇಲ್ಲ ಅಂತ ಹೇಳ್ತೀವಿ. ಕೋರ್ಟಲ್ಲಿ ನಿರ್ಧಾರ ಕೈಗೊಳ್ಳುತ್ತೆ.
ಸರ್, ಈಗ ಮಾಲೂರು ಮತ್ತೆ ಓಪನ್ ಮಾಡ್ತೀವಿ. ಮಾಲೂರು ಮತ್ತೆ.
ಮಾಲೂರಲ್ಲಿ ಹುಡ್ಕೊಂಡು.
ಮಾಲೂರು ಟ್ರೆಜರಿಯಲ್ಲೇ ಇದೆ, ಖಜಾನೆಯಲ್ಲಿದೆ, ಅದನ್ನು ಅಲ್ಲೇ ತಹಸೀಲ್ದಾರಿಗೆ ಡೈರೆಕ್ಷನ್ ಕೊಟ್ಟಿದ್ದೀವಿ.
ಚುನಾವಣೆಗೆ ಸಂಬಂಧಪಟ್ಟಿದ್ದು ಇಲ್ಲೇ ಇರಬೇಕಾಯ್ತಲ್ಲ ಸರ್.
ಚುನಾವಣೆ ಅಂದರೆ ಚುನಾವಣೆ ಮುಗಿದ ನಂತರ ಏನೇನಿರಬೇಕು ಅದೆಲ್ಲ ಇದೆ. ವಿವಾದಕ್ಕೆ ಸಂಬಂಧಿಸಿದಂತೆ ಮೋಸ್ಟ್ಲಿ ಅವರು ಟ್ರೆಜರಿಯಲ್ಲಿ ಇಟ್ಟಿದ್ದಾರೆ, ಅದನ್ನು ತೆಗೆದು
ಸರ್, ಅವರು ಸ್ಟಾರ್ಟಿಂಗೇ ರೈಸ್ ಮಾಡಿದ್ರು ಸರ್ ವಿಚಾರ. ಸೊ ಅವಾಗೇ ಅದನ್ನ ಎಚ್ಚೆತ್ಕೊಂಡು ಒಂದು ಕಡೆ ಸೇವ್ ಮಾಡಿ.
ಮಾಡಬೇಕಾಗಿತ್ತು.
Thank you.